ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಕಾರ್ತಿಕ್ ಸೋಮವಾರ ಲಾಸ್ಟ್ ದಿನ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀನಿ. ಬನ್ನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ, ಪ್ಲಸ್ ದೇವ್ರ ದರ್ಶನ ಮಾಡಿಸ್ತೀನಿ. ಬನ್ನಿ ಹೋಗೋಣ. ಶಿವನಿಗೋಸ್ಕರ ಬಿಲ್ಪತ್ರೆ. ಪರವಾಗಿಲ್ಲ ಅಂತ ರಶ್ ಇಲ್ಲ. ತಗೊಳ್ಳಿ ದೇವ್ರಿಗೆ.
ಜ್ಞಾನೇಶ್ವರಂ ನಾಮಧೇಯಸ್ಯ ಉದಾದಿ ನಕ್ಷತ್ರ ತಿರುಮಲೆ ವಿಶಾಖ ನಕ್ಷತ್ರ ಸಕುಟುಂಬ ಆಶಾ ರುದ್ರೇಶ ನಾಮಧೇಯಸ್ಯ ಕುಮಾರ ನಾಮಧೇಯಸ್ಯ ಗೀತಾ ನಾಮ್ನ್ಯಃ ಸುಚಿತ್ ನಾಮಧೇಯಸ್ಯ ದರ್ಶ ನಾಮ್ನ್ಯಃ ಹರ್ಷ ನಾಮಧೇಯಸ್ಯ ಡೇವಿಡ್ ನಾಮ್ನ್ಯಃ ಸಕುಟುಂಬ ಶಾಂಗ್ಲೀಶ್ ಗೋತ್ರೋದ್ಭವಸ್ಯ ರಂಗರಾಜು ನಾಮಧೇಯಸ್ಯ ಪಾರ್ವತಮ್ಮ ನಾಮ್ನ್ಯಃ ಸೂರಜ್ ರಾಜು ನಾಮಧೇಯಸ್ಯ ಚಂದ್ರಶೇಖರ್ ನಾಮಧೇಯಸ್ಯ.
ಹೋಗಲ್ಲ, ಹೋಗಲ್ಲಮ್ಮ.
ಆದೇವ್ರ ಮುಂದೆ ಹೋಗಿ.
ನೀವು ಚೆನ್ನಾಗಿದ್ದೀರಾ?
ಹೆಂಗಮ್ಮ ತಟ್ಟೆ ಇಟ್ಕೊಂಡಿದ್ಯಾ?
ಹಂಗೆ ಅದಕ್ಕೆ ಹೇಳೋದು, ಆರಾಮಾಗಿ ಬನ್ನಿ ಅಂತ. ಯಾಕೆ ನುಗ್ತೀರಾ?
ಜನ ಏನು ಇರಲಿಲ್ಲ, ಆದರೆ ಪ್ರಸಾದ ಕೊಡೋ ಟೈಮು ಸಿಕ್ಕಾಮಟ್ಟೆ ಲೇಟ್ ಆಯಿತು. ಅದೇನೋ ಬೇಗ ಬೇಗ ಕೊಡಲಿಲ್ವೋ ಏನೋ ಗೊತ್ತಿಲ್ಲಪ್ಪ, ಸುಸ್ತಾಗೋಯ್ತು ನನಗಂತೂ. ದೇವ್ರ ಪ್ರಸಾದ ಸಿಕ್ತು, ದೇವ್ರ ದರ್ಶನ ಸಿಕ್ತು. ಈಗ ಲೈವ್ ಇದು ಲೈವ್ ಅಂತೀನಿ, ವಿಡಿಯೋ ಎಂಡ್ ಮಾಡೋ ಸಮಯ ಬಂತು. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಹಾಂ, ಪರಮೇಶ್ವರ ನಿಮಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ನನಗೂ ಮತ್ತು ನಿಮಗೂ, ನಮಗೂ ನಿಮಗೂ. Thank you so much.